ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. Friends, ಇವತ್ತಿನ ಈ ವಿಡಿಯೋದಲ್ಲಿ ಕಾರ್ತಿಕ ಮಾಸದ ಹನ್ನೆರಡನೇ ದಿನ ಅಂದರೆ ದ್ವಾದಶಿ ದಿನ ತುಳಸಿ ದೇವಿಗೂ ಹಾಗೂ ಶ್ರೀ ವಿಷ್ಣುವಿಗೂ ವಿವಾಹವನ್ನು ಮಾಡಲಾಗುತ್ತೆ. ಈ ಆಚರಣೆಯನ್ನು ನಾವು ತುಳಸಿ ವಿವಾಹ ಅಥವಾ ತುಳಸಿ ಹಬ್ಬ ಅಂತ ಕರಿತೀವಿ. ಹಾಗಾದರೆ ಈ ತುಳಸಿ ವಿವಾಹವನ್ನು ಶಾಸ್ತ್ರಬದ್ಧವಾಗಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ತುಳಸಿ ಪೂಜೆಯನ್ನು ಮನೆಯ ಹೊರಗಡೆ ಆದರೂ ಮಾಡ್ಬೋದು ಅಥವಾ ಮನೆಯ ಒಳಗಡೆ ಆದರೂ ಮಾಡ್ಬೋದು. ಎಲ್ಲಿ ನೀವು ತುಳಸಿ ಪೂಜೆ ಮಾಡ್ತೀರೋ ಅಲ್ಲಿ ನೀವು ಪೀಠವನ್ನು ಸಿದ್ಧತೆ ಮಾಡಿಕೊಂಡು ಪೀಠದ ಮೇಲೆ ರಂಗೋಲಿಯನ್ನು ಹಾಕಿ ರೆಡಿ ಮಾಡ್ಕೋಬೇಕು. ನಾನು ಕೂಡ ಇಲ್ಲಿ ಶಂಖ, ಚಕ್ರ, ಪದ್ಮ ಹಾಗೆ ಲಕ್ಷ್ಮೀ ಪಾದದ ರಂಗೋಲಿಯನ್ನು ಹಾಕಿ ತಯಾರು ಮಾಡ್ಕೊಂಡಿದ್ದೀನಿ. ನಂತರ ಇಲ್ಲಿ ನಾನು ತುಳಸಿ ಪಾಟನ್ನು ರಂಗೋಲಿ ಏನು ಹಾಕಿದ್ದೀನಿ ಅದ್ರ ಮೇಲೆ ಇಟ್ಕೊಂಡು ತುಳಸಿ ಪಾಟಿಗೆ ಅರಿಶಿನ ಕುಂಕುಮವನ್ನು ಹಚ್ಕೊತಾ ಇದ್ದೀನಿ. ನಂತರ ತುಳಸಿ ಗಿಡದ ಜೊತೆ ಬೆಟ್ಟದ ನೆಲ್ಲಿಕಾಯಿ ಕೊಂಬೆಯನ್ನು ಸಿಕ್ಸಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ಗಿಡದಲ್ಲಿ ವಿಷ್ಣು ವಾಸವಿರ್ತಾರೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ವಿಷ್ಣುವಿನ ಸ್ವರೂಪವಾಗಿ ಬೆಟ್ಟದ ನೆಲ್ಲಿಕಾಯಿ ಕೊಂಬೆಯನ್ನು ತುಳಸಿ ಗಿಡದ ಜೊತೆ ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ನಂತರ ಅರಿಶಿಣದ ಕೊಂಬಿಗೆ ಮೂರೇಳೆ ದಾರವನ್ನು ಕಟ್ಟಿ ತುಳಸಿ ಗಿಡಕ್ಕೆ ಕಟ್ಕೋಬೇಕಾಗತ್ತೆ. ಈ ವಿಡಿಯೋದಲ್ಲಿ ಸ್ಕಿಪ್ ಆಗಿದೆ. ನೀವು ಒಂದು ಅರಿಶಿಣದ ಕೊಂಬಿಗೆ ಮೂರೇಳೆ ದಾರವನ್ನು ಕಟ್ಟಿ ತುಳಸಿ ಗಿಡಕ್ಕೆ ಕಟ್ಕೋಬೇಕು. ನಂತರ ತುಳಸಿ ಗಿಡದ ಬುಡಕ್ಕೆ ನೀರನ್ನು ಹಾಕಿ ತುಳಸಿ ಗಿಡಕ್ಕೆ ಹಾಗೆ ಬೆಟ್ಟದ ನೆಲ್ಲಿಕಾಯಿ ಕೊಂಬೆಯನ್ನು ಇಟ್ಟಿರ್ತೀವಲ್ಲ ಆ ಒಂದು ಇದಕ್ಕೆ ಅರಿಶಿಣ ಮತ್ತು ಕುಂಕುಮವನ್ನು ಇಟ್ಟು ಅಲಂಕಾರ ಮಾಡ್ಕೋಬೇಕು. ಅರಿಶಿಣ ಕುಂಕುಮ ಇಟ್ಟಿದ ನಂತರ ಗೆಜ್ಜೆ ವಸ್ತ್ರವನ್ನು ತುಳಸಿ ಗಿಡಕ್ಕೆ ಹಾಗೆ ಬೆಟ್ಟದ ನೆಲ್ಲಿಕಾಯಿ ಕೊಂಬೆಯನ್ನು ಇಟ್ಟಿರ್ತೀವಲ್ಲ ಅದಕ್ಕೂ ಸೇರಿಸಿ ಹಾಕೋಬೇಕು. ಇನ್ನು ಸಾಕಷ್ಟು ಜನ ತುಳಸಿ ಗಿಡಕ್ಕೆ ಸೀರೆಯನ್ನು ಉಡಿಸ್ತಾರೆ. ಸೀರೆಯನ್ನು ಉಡಿಸೋರು ಸೀರೆಯನ್ನು ಉಡಿಸ್ಬೋದು.
ನಾನಿಲ್ಲಿ ಬ್ಲೌಸ್
ಪೀಸನ್ನು ಇಟ್ಕೊಂಡಿದ್ದೀನಿ. ನಂತರ ಹೂವನ್ನು ಹಾಕಿ ಅಲಂಕಾರ ಮಾಡ್ಕೊತಾ ಇದ್ದೀನಿ. ಬ್ಲೌಸ್ ಪೀಸನ್ನು ಹಾಗೆ ತುಳಸಿ ಗಿಡದ ಬುಡಕ್ಕೆ ಕೂಡ ಇಟ್ಕೋಬೋದು. ತುಳಸಿ ಹಬ್ಬ ಕಿರು ದೀಪಾವಳಿ ಇದ್ದಂಗೆ ಎಷ್ಟು ದೀಪ ಆಗುತ್ತೋ ಅಷ್ಟು ದೀಪವನ್ನು ಹಚ್ಚಿ ಆ ದಿನದಂದು ತುಳಸಿ ಹಾಗೆ ವಿಷ್ಣುವಿಗೆ ಅರಿಶಿನ ಕುಂಕುಮ ಹಾಗೆ ಅಕ್ಷತೆಯನ್ನು ಅರ್ಪಿಸಿ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಮೊದಲಿಗೆ ಅಗರಬತ್ತಿ ಹಚ್ಕೊಂಡು ಧೂಪವನ್ನು ಮಾಡಬೇಕು. ಧೂಪ ಮಾಡಿದ ನಂತರ ನೈವೇದ್ಯ ಮಾಡಬೇಕಾಗುತ್ತೆ. ನೈವೇದ್ಯಕ್ಕೆ ಅಂತ ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ಮಾಡಿ ಇಟ್ಕೋಬೋದು. ಕೋಸಂಬರಿಯನ್ನು ಮಾಡ್ಬೋದು ಅಥವಾ ಕಡಲೆಕಾಳು ಉಸ್ಲಿಯನ್ನು ಮಾಡ್ಬೋದು, ಪಂಚಕಜ್ಜಾಯವನ್ನು ಮಾಡ್ಬೋದು ಅಥವಾ ಹಣ್ಣುಗಳನ್ನು ಇಟ್ಟು ಕೂಡ ನೈವೇದ್ಯವನ್ನು ಮಾಡ್ಬೋದು. ನಾನಿಲ್ಲಿ ನೈವೇದ್ಯಕ್ಕೆ ಅಂತ ಹಣ್ಣುಗಳನ್ನು ಇಟ್ಕೊಂಡಿದ್ದೀನಿ. ನಂತರ ದೀಪಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ದೀಪಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಕೊಂಡು ಬತ್ತಿ ಹಾಗೆ ಎಣ್ಣೆಯನ್ನು ಹಾಕಿ ಎರಡು ದೀಪವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ದೀಪಗಳನ್ನು ಅಗರಬತ್ತಿಯಿಂದ ಹಚ್ಕೊತಾ ಇದ್ದೀನಿ. ಅಗರಬತ್ತಿ ಅಥವಾ ಏಕಾರ್ತಿಯಿಂದ ದೀಪವನ್ನು ಹಚ್ಕೊಬೇಕು.
ದೀಪಗಳನ್ನು ಹಚ್ಚಿ ಈಗ ನಾವು ಪೂಜೆಯನ್ನು ಶುರು ಮಾಡೋಣ. ಮೊದಲು ಮೊದಲು ದೀಪವನ್ನು ಹಚ್ಚಿ ನಂತರ ಅಗರಬತ್ತಿಯಿಂದ ಧೂಪವನ್ನು ತೋರಿಸ್ಬೇಕು. ನಾನಿಲ್ಲಿ ಅಗರಬತ್ತಿಯಿಂದ ಧೂಪವನ್ನು ತೋರಿಸ್ತಾ ಇದ್ದೀನಿ. ಧೂಪ ಮಾಡಿದ ನಂತರ ನೈವೇದ್ಯ ಮಾಡಬೇಕು. ನೈವೇದ್ಯಕ್ಕೆ ಅಂತ ನೀವೇನು ಇಟ್ಕೊಂಡಿರ್ತೀರೋ ಹಣ್ಣು, ಕಾಯಿ ಅಥವಾ ಕೋಸಂಬರಿ, ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ಮಾಡಿ ದೇವಿಗೆ ನೈವೇದ್ಯ ಮಾಡಬೇಕು. ನಂತರ ಕಾಯನ್ನು ಒಡೆದು ನೈವೇದ್ಯ ಮಾಡಬೇಕು. ಕಾಯನ್ನು ಒಡೆದು ನೈವೇದ್ಯ ಮಾಡಿ ತುಳಸಿ ಗಿಡದ ಪಕ್ಕದಲ್ಲಿ ಇಟ್ಕೋಬೇಕಾಗತ್ತೆ. ನೈವೇದ್ಯ ಮಾಡಿದ ನಂತರ ಮಹಾಮಂಗಳಾರತಿಯನ್ನು ಮಾಡಬೇಕು. ಕರ್ಪೂರವನ್ನು ಹಚ್ಕೊಂಡು ಕರ್ಪೂರದ ಆರತಿಯನ್ನು ಮಾಡಬೇಕು. ಇದಿಷ್ಟು ಆದ ನಂತರ ಕೊನೆಯದಾಗಿ ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ಬೆಟ್ಟದ ನೆಲ್ಲಿಕಾಯಿ ದೀಪವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ಮಾಡೋಣ. ಇಷ್ಟು ಪೂಜೆಯನ್ನು ಮಾಡಿದ್ರೆ ಸಾಕು, ಸರಳವಾಗಿ ನಾವು ಪೂಜೆಯನ್ನು ಮಾಡಿದ್ದೀವಿ. ಪೂಜೆ ಎಲ್ಲ ಮುಗಿದ ನಂತರ ಅವತ್ತಿನ ದಿನ ಮೂರು ಜನ ಅಥವಾ ಐದು ಜನ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮವನ್ನು ಕೊಟ್ಟು ತಾಂಬೂಲವನ್ನು ಕೊಡಬೇಕು. ಮುತ್ತೈದೆಯರಿಗೆ ಅರಿಶಿಣ ಕುಂಕುಮವೆಲ್ಲ ಕೊಟ್ಟ ನಂತರ ಕೆಂಪು ನೀರಿನ ಆರತಿಯನ್ನು ಮಾಡಬೇಕು. ಕೆಂಪು ನೀರಿನ ಆರತಿ ಮಾಡಿದ ನಂತರ ವಿಸರ್ಜನೆಯನ್ನು ಮಾಡ್ಬೋದು. ವಿಸರ್ಜನೆಯನ್ನು ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. Thank you for watching.
Rama Nama.